ಬೆಳಿಗ್ಗೆ ನೀವು ಮೊದಲು ನೆಲಗುಡಿಸುತ್ತೀರಾ? ಎಚ್ಚರಿಕೆಯಿಂದ ಆಲಿಸಿ, ಇಲ್ಲದಿದ್ದರೆ ಲಕ್ಷ್ಮಿದೇವಿ ಶಾಶ್ವತವಾಗಿ ಹೊರಟು ಹೋಗುತ್ತಾಳೆ. ಪೊರಕೆಗಳ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಕೆಲವು ಪ್ರಮುಖ ವಿಷಯಗಳನ್ನು ನಾವು ನಿಮಗೆ ಹೇಳುತ್ತೇವೆ. ಮುರಿದ ಪೊರಕೆಯೊಂದಿಗೆ ಏನು ಮಾಡಬೇಕು ಮತ್ತು ಯಾವ ಸರಳ ಪರಿಹಾರವು ನಿಮ್ಮನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡಬಹುದು. ಮುರಿದ ಪೊರಕೆಯನ್ನು ಎಸೆಯುವ ಮೊದಲು ಈ ವಿಷಯಗಳನ್ನು ಗಮನಿಸಿ. ಮೂರು ರೀತಿಯ ಪೊರಕೆಗಳಿವೆ ಎಂದು ನಿಮಗೆ ತಿಳಿದಿದೆಯೇ? ಬಹಳ ಕಡಿಮೆ ಜನರಿಗೆ ಇದು ತಿಳಿದಿದೆ. ಆದರೆ ಮನೆಯಲ್ಲಿ ಇರಿಸಲಾಗಿರುವ ಪೊರಕೆ ಕೂಡ ನಿಮ್ಮ ಅದೃಷ್ಟದ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದು ನಿಜ. ಪೊರಕೆಯನ್ನು ಸರಿಯಾಗಿ ಸಂಗ್ರಹಿಸದಿದ್ದರೆ ಅದು ಲಕ್ಷ್ಮೀದೇವಿಯನ್ನು ಮನೆಗೆ ಪ್ರವೇಶಿಸುವುದನ್ನು ತಡೆಯಬಹುದು. ಪ್ಲಾಸ್ಟಿಕ್ ಪೊರಕೆ, ಕೊಂಬೆಗಳನ್ನು ಹೊಂದಿರುವ ಪೊರಕೆ ಮತ್ತು ಹೂವುಗಳನ್ನು ಹೊಂದಿರುವ ಪೊರಕೆ. ಈ ಪೊರಕೆಗಳಲ್ಲಿ ಯಾವುದು ನಿಮ್ಮ ಮನೆಗೆ ಸರಿಯಾಗಿದೆ ಮತ್ತು ಯಾವುದು ಬಡತನವನ್ನು ತರಬಹುದು, ಇದೆಲ್ಲವನ್ನೂ ನೀವು ತಿಳಿದುಕೊಳ್ಳಬಹುದು. ಸೊಸೆ ಅಥವಾ ಸೇವಕಿ ಮನೆಗುಡಿಸಬೇಕೇ ಎಂದು ಅನೇಕ ಜನರು ಆಶ್ಚರ್ಯಪಡುತ್ತಾರೆ. ನಾವು ಈ ಪ್ರಶ್ನೆಗೆ ಉತ್ತರಿಸುತ್ತೇವೆ. ಏಕೆಂದರೆ ಪೊರಕೆ ಕೇವಲ ಸ್ವಚ್ಛಗೊಳಿಸುವ ಸಾಧನವಲ್ಲ. ಶಾಸ್ತ್ರಗಳಲ್ಲಿ ಇದನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಸರಿಯಾಗಿ ಬಳಸಿದರೆ ಅದು ವ್ಯಕ್ತಿಯನ್ನು ಶ್ರೀಮಂತನನ್ನಾಗಿ ಮಾಡಬಹುದು. ಆದಾಗಿಯೂ ಪೊರಕೆಯೊಂದಿಗೆ ಮಾಡುವ ತಪ್ಪುಗಳು ಬಡತನಕ್ಕೂ ಕಾರಣವಾಗಬಹುದು. ಪೊರಕೆಯೊಂದಿಗೆ ಸಂಬಂಧಿಸಿದ ಅನೇಕ ಶುಭ ಮತ್ತು ಅಶುಭ ಚಿಹ್ನೆಗಳನ್ನು ನಮ್ಮ ಗ್ರಂಥಗಳು ವಿವರಿಸುತ್ತವೆ. ಪೊರಕೆಯೊಂದಿಗೆ ಸಂಬಂಧಿಸಿದ ಕೆಲವು ಕ್ರಿಯೆಗಳನ್ನು ತಪ್ಪಿಸಬೇಕು, ಏಕೆಂದರೆ ಇದು ಜೀವಕ್ಕೆ ಅಪಾಯಕಾರಿ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಪೊರಕೆಯನ್ನು ಸರಿಯಾದ ದಿಕ್ಕಿನಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ಇಡುವುದು ಬಹಳ ಮುಖ್ಯ. ಇಲ್ಲದಿದ್ದರೆ ಇದು ಲಕ್ಷ್ಮೀದೇವಿಯ ಸಹೋದರಿ ಅಲಕ್ಷ್ಮಿಯನ್ನು, ಅಂದರೆ ಬಡತನ ಮತ್ತು ಪ್ರತಿಕೂಲತೆಯ ಸಂಕೇತವನ್ನು ಆಕರ್ಷಿಸುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಪುನರಾವರ್ತಿತ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೆ, ಒಂದು ಸಮಸ್ಯೆ ಮುಗಿದರೆ ಇನ್ನೊಂದು ಉದ್ಭವಿಸುತ್ತಿದ್ದರೆ, ನಿಮ್ಮ ಮನೆಯಲ್ಲಿ ಪೊರಕೆಯ ಸ್ಥಾನವೂ ಒಂದು ಅಂಶವಾಗಿರಬಹುದು. ಎಲ್ಲವೂ ಸರಿಯಾಗಿ ನಡೆಯುತ್ತಿದ್ದರೆ ಸರಿ, ಆದರೆ ನಿರಂತರ ಪ್ರಕ್ಷೋಭತೆ ಇದ್ದರೆ ಈ ವಿಷಯಗಳನ್ನು ಖಂಡಿತ ಪರಿಗಣಿಸಿ. ಈ ವಿಷಯಗಳು ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸಬಹುದು. ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆ ಇನ್ನೊಂದಕ್ಕಿಂತ ಬೇಗ ಕೊನೆಗೊಳ್ಳದಿದ್ದಾಗ, ಸಂಪತ್ತು ನಿರಂತರವಾಗಿ ಖಾಲಿಯಾಗುತ್ತಿರುವಾಗ, ಆದಾಯ ಕಡಿಮೆಯಾಗಿ ವೆಚ್ಚಗಳು ಹೆಚ್ಚಾಗುತ್ತಿರುವಾಗ ಏನೋ ಚೆನ್ನಾಗಿ ನಡೆಯುತ್ತಿಲ್ಲ ಎಂದರ್ಥ. ಅಂತಹ ಸಂದರ್ಭಗಳಲ್ಲಿ ಕೆಲವು ವಿಷಯಗಳಿಗೆ ಗಮನ ಕೊಡುವುದು ಮುಖ್ಯ. ಕೆಲವೊಮ್ಮೆ ನಾವೇ ಅರಿವಿಲ್ಲದೆ ನಕಾರಾತ್ಮಕ ಶಕ್ತಿಯನ್ನು ಬೆಳೆಸುತ್ತಿದ್ದೇವೆ. ಇದರಲ್ಲಿ ಪ್ರಮುಖವಾದದ್ದು ಪೊರಕೆ. ಸಾಮಾನ್ಯ ವಸ್ತುವಾಗಿ ತೋರುತ್ತಿದ್ದರೂ ಇದು ನಮ್ಮ ಜೀವನ ಮತ್ತು ಮನೆಯ ಶಕ್ತಿಯ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ಸರಿಯಾದ ಸಮಯದಲ್ಲಿ ಮತ್ತು ರೀತಿಯಲ್ಲಿ ಬಳಸಿದರೆ ಧನಾತ್ಮಕ ಶಕ್ತಿ ತರುತ್ತದೆ. ತಪ್ಪಾಗಿ ಬಳಸಿದರೆ ಬಡತನ ಮತ್ತು ದುಃಖ ತರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಆಧುನಿಕ ಜೀವನ ಶೈಲಿಯಲ್ಲಿದ್ದಾರೆ. ಕೆಲಸ, ಸಮಯದ ಕೊರತೆಯಿಂದ ಮನೆಯ ವಿಷಯಗಳಿಗೆ ಗಮನ ಹರಿಸುವುದಿಲ್ಲ. ಆದರೆ ಜಗತ್ತು ಸೃಷ್ಟಿಯಾದ ದಿನದಿಂದ ಪೊರಕೆಯನ್ನು ಬಳಸದ ಮನೆಯಿಲ್ಲ. ವ್ಯತ್ಯಾಸವೆಂದರೆ ಕೆಲವರು ಸರಿಯಾಗಿ ಬಳಸುತ್ತಾರೆ, ಇತರರು ತಪ್ಪಾಗಿ ಬಳಸುತ್ತಾರೆ. ಇದು ಮನೆಗೆ ಆಶೀರ್ವಾದವೋ ಅಥವಾ ಅತೃಪ್ತಿಯೋ ನಿರ್ಧರಿಸುತ್ತದೆ. ಅನೇಕರು ಪೊರಕೆಯನ್ನು ಸರಿಯಾದ ಸ್ಥಳದಲ್ಲಿ ಇಡುವುದಿಲ್ಲ. ಎಲ್ಲೆಂದರೆ ಬಿಟ್ಟು ಯಾದೃಚ್ಛಿಕ ಸಮಯದಲ್ಲಿ ಗುಡಿಸುತ್ತಾರೆ. ಇದು ನಕಾರಾತ್ಮಕತೆ ಹರಡುತ್ತದೆ. ಬೆಳಿಗ್ಗೆ ಗುಡಿಸುವುದು ಕಷ್ಟವಾದರೆ ಕನಿಷ್ಠ ಸಂಜೆ ಗುಡಿಸಿ. ಅಸ್ತವ್ಯಸ್ತ ಸಂಗ್ರಹವಾಗಲು ಬಿಡಬೇಡಿ. ಕಸ ಸಂಗ್ರಹಿಸಿದ್ದರೆ ಸಂಜೆಯ ನಂತರ ಎಸೆಯಬೇಡಿ. ಇದು ಅಶುಭ. ಪೊರಕೆ ಖರೀದಿಸಲು ಯಾವ ದಿನ ಶುಭ ಎಂಬುದು ಮುಖ್ಯ.
ಕೆಲವು ದಿನಗಳಲ್ಲಿ ಖರೀದಿಸುವುದು ಅಶುಭ. ಶನಿವಾರ ಅತ್ಯಂತ ಶುಭ ದಿನ. ಖರೀದಿಸಿದಾಗಲೆಲ್ಲ ಶನಿವಾರದಂದು ಮೊದಲು ಬಳಸಿ. ಭಾನುವಾರ, ಮಂಗಳವಾರ ಮತ್ತು ಶನಿವಾರ ಕ್ರೂರ ದಿನಗಳು. ಇವುಗಳಲ್ಲಿ ಖರೀದಿಸುವುದು ಪ್ರಯೋಜನಕಾರಿ. ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ತಪ್ಪಿಸಿ. ದೀಪಾವಳಿ ಅಥವಾ ಹಬ್ಬದಂದು ಖರೀದಿಸಿ ತಂದರೆ ತುಂಬಾ ಶುಭ. ಸೋಮವಾರ ಖರೀದಿಸುವುದು ಆರ್ಥಿಕ ನಷ್ಟಕ್ಕೆ ಕಾರಣ. ಹೊಸ ಪೊರಕೆ ಖರೀದಿಸಿದರೂ ಸಾಧ್ಯವಾದರೆ ಶನಿವಾರ ಬಳಸಿ. ಇದು ಸಂಪತ್ತಿನ ಮೂಲವಾಗುತ್ತದೆ. ಪೊರಕೆಯನ್ನು ಯಾವ ಮೂಲೆಯಲ್ಲಿ ಇಡಬೇಕು? ಈಶಾನ್ಯ ಮೂಲೆ ಅಂದರೆ ಈಶಾನ್ ಕೋನ, ಪೂಜಾ ಸ್ಥಳ ಎಲ್ಲಿ ಎಂದಿಗೂ ಇಡಬಾರದು. ಪ್ರಾರ್ಥನಾ ಕೋಣೆಯಲ್ಲೂ ಇಡಬಾರದು. ಇದು ದೇವತೆಗಳ ಆಗಮನಕ್ಕೆ ತೊಂದರೆ, ದುರದೃಷ್ಟ ಮತ್ತು ನಕಾರಾತ್ಮಕತೆ ತರುತ್ತದೆ. ಉತ್ತಮ ಸ್ಥಳ ನೈಋತ್ಯ ಮೂಲೆ ಅಂದರೆ ನಾಯಕತ್ವದ ಮೂಲೆ. ಇಲ್ಲಿ ಇಟ್ಟರೆ ಲಕ್ಷ್ಮೀದೇವಿ ಮನೆಯಲ್ಲಿ ವಾಸಿಸುತ್ತಾಳೆ. ಮನೆ ಮಾಲೀಕರು ಹಗಲು ಎರಡು ಪಟ್ಟು, ರಾತ್ರಿ ನಾಲ್ಕು ಪಟ್ಟು ವೇಗವಾಗಿ ಮುಂದುವರಿಯುತ್ತಾರೆ. ಮನೆಯನ್ನು ಯಾವಾಗ ಗುಡಿಸಬೇಕು? ವೇದಗಳು ಮತ್ತು ಪುರಾಣಗಳು ನಾಲ್ಕು ಬಾರಿ ನಿರ್ದಿಷ್ಟಪಡಿಸುತ್ತವೆ. ರಾತ್ರಿಯಲ್ಲಿ ಗುಡಿಸುವ ಮನೆಯಲ್ಲಿ ಬಡತನ ಹರಡುತ್ತದೆ. ನಿರ್ಬಂಧವಿದ್ದರೆ ಎಚ್ಚರಿಕೆಯಿಂದ ಯೋಚಿಸಿ. ಲಕ್ಷ್ಮೀದೇವಿಗೆ ಸ್ವಚ್ಛ ಮತ್ತು ಅಚ್ಚುಕಟ್ಟಾದ ಸ್ಥಳ ಬೇಕು. ರಾತ್ರಿಯಲ್ಲಿ ಗುಡಿಸಿದರೆ ಹೊರಗೆ ಕಸ ಎಸೆಯಬೇಡಿ. ಪಾದಗಳಿಂದ ಪೊರಕೆಯನ್ನು ಎಂದಿಗೂ ಮುಟ್ಟಬೇಡಿ. ಮುಟ್ಟಿದರೆ ಕ್ಷಮೆಯಾಚಿಸಿ. ಪೊರಕೆಯ ಮೇಲೆ ಕಾಲಿಟ್ಟರೆ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ವೈಜ್ಞಾನಿಕವಾಗಿ ನೋಡಿದರೂ ಸೂಕ್ಷ್ಮಜೀವಿಗಳು ದೇಹಕ್ಕೆ ಪ್ರವೇಶಿಸಬಹುದು. ಸೂರ್ಯಾಸ್ತದ ಮೊದಲು ಮಣ್ಣು ಅಂದರೆ ಕಸ ಹೊರಗೆ ಎಸೆಯಬೇಡಿ. ಇದರಿಂದ ಲಕ್ಷ್ಮಿ ಶಾಶ್ವತವಾಗಿ ಹೊರಟು ಹೋಗಿ ಅಲಕ್ಷ್ಮಿ ಪ್ರವೇಶಿಸುತ್ತಾಳೆ. ಪೊರಕೆಯನ್ನು ಯಾವಾಗಲೂ ಮರೆಮಾಚಿ ಇಡಿ. ತೆರೆದ ಸ್ಥಳದಲ್ಲಿ ಇಡುವುದು ಕೆಟ್ಟ ಶಕುನ. ಹಾಸಿಗೆ ಕೆಳಗೆ ಇಡಬಾರದು. ಆಹಾರ ಖಾಲಿಯಾಗುತ್ತದೆ, ಆರೋಗ್ಯ ಸಮಸ್ಯೆಗಳು ಉದ್ಭವಿಸುತ್ತವೆ. ಮಗು ಇದ್ದಕ್ಕಿದ್ದಂತೆ ಗುಡಿಸಲು ಆರಂಭಿಸಿದರೆ ಅತಿಥಿಗಳು ಬರಲಿದ್ದಾರೆ ಎಂದರ್ಥ. ಇದು ಒಳ್ಳೆಯ ಶಕುನ. ಸೂರ್ಯೋದಯಕ್ಕೆ ಮೊದಲು ನಿಯಮಿತವಾಗಿ ಗುಡಿಸುವುದರಿಂದ ಲಕ್ಷ್ಮಿ ಬರುತ್ತಾಳೆ. ಗುರುವಾರ ಗುಡಿಸಬಾರದು ಎಂಬ ನಂಬಿಕೆಯಿದೆ. ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಇತರ ದಿನಗಳಲ್ಲಿ ಗುಡಿಸಬಹುದು. ಪ್ರತಿದಿನ ಒರೆಸುವ ನೀರಿಗೆ ಒಂದು ಅಥವಾ ಎರಡು ಟೀ ಚಮಚ ಉಪ್ಪು ಸೇರಿಸಿ. ನಕಾರಾತ್ಮಕ ಶಕ್ತಿ ಕರಗುತ್ತದೆ, ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ, ಶಾಂತಿ ಸಿಗುತ್ತದೆ. ಪೊರಕೆಯಿಂದ ಹಸು ಅಥವಾ ಇತರ ಪ್ರಾಣಿಯನ್ನು ಎಂದಿಗೂ ಹೊಡೆಯಬಾರದು. ಶುಭ ಸಂದರ್ಭಕ್ಕಾಗಿ ಯಾರಾದರೂ ಹೊರಟರೆ ತಕ್ಷಣ ಗುಡಿಸಬಾರದು. ಕನಿಷ್ಠ ಎಂಟು ಗಂಟೆ ಕಾಯಬೇಕು. ಇದು ಸಾವಿನ ಸೂಚನೆ ಎಂದು ಹೇಳಲಾಗುತ್ತದೆ. ಪೊರಕೆಯನ್ನು ನಿಂತು ಇಡಬಾರದು. ಗೋಡೆಗೆ ಹಾಕುವುದು ಕೆಟ್ಟ ಶಕುನ. ಹೊಸ ಮನೆಗೆ ಪ್ರವೇಶಿಸುವಾಗ ಗೃಹ ಪ್ರವೇಶದಲ್ಲಿ ಪೊರಕೆ ತರಿ, ಲಕ್ಷ್ಮಿ ಪ್ರವೇಶಿಸುತ್ತಾಳೆ. ಸೂರ್ಯಾಸ್ತದ ಸಮಯದಲ್ಲಿ ಅಥವಾ ನಂತರ ಗುಡಿಸಬಾರದು. ಇದು ಲಕ್ಷ್ಮಿಯನ್ನು ಓಡಿಸುತ್ತದೆ. ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆಗೆ ರಾತ್ರಿಯಲ್ಲಿ ಮುಖ್ಯ ಬಾಗಿಲ ಮುಂದೆ ಪೊರಕೆ ಇರಿಸಿ. ನಕಾರಾತ್ಮಕ ಶಕ್ತಿ ಹೀರಿಕೊಳ್ಳುತ್ತದೆ. ಬೆಳಿಗ್ಗೆ ತೆಗೆದು ಮರೆಮಾಚಿ. ಲಕ್ಷ್ಮೀ ಆಶೀರ್ವಾದಕ್ಕೆ ಹಬ್ಬ, ಗ್ರಹಣ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಅಥವಾ ಶುಕ್ರವಾರ ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಿಗ್ಗೆ ನಾಲ್ಕು ಮೂವತ್ತು ಸುಮಾರು ಮೂರು ಹೊಸ ಪೊರಕೆಗಳನ್ನು ದೇವಾಲಯಕ್ಕೆ ತೆಗೆದುಕೊಂಡು ರಹಸ್ಯವಾಗಿ ಬಿಡಿ. ಒಂದು ದಿನ ಮೊದಲು ಖರೀದಿಸಿ ಮನೆಯಲ್ಲೇ ಇರಿಸಿ. ಭಕ್ತಿಯಿಂದ ಮಾಡಿದರೆ ಲಕ್ಷ್ಮೀ ಆಶೀರ್ವಾದ ಉಳಿಯುತ್ತದೆ.
ಈ ಎಲ್ಲ ಮಾಹಿತಿಯನ್ನು ಸಾರ್ವಜನಿಕ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಒದಗಿಸಲಾಗಿದೆ. ನಿಮ್ಮ ನಂಬಿಕೆಯೊಂದಿಗೆ ಈ ವಾಸ್ತುಶಾಸ್ತ್ರ ಪರಿಹಾರಗಳನ್ನು ಪ್ರಯತ್ನಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.